ಯಾರ ಸೊತ್ತು ಅಲ್ಲ ಅದು, ಭಕ್ತಾದಿಗಳು ಬರಬೇಕು, ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು.
ಹ್ಮ್.
ಏನಾದ್ರೂ ಕೊಡುಗೆ ಕೊಡ್ಬೇಕು ಅಂದ್ರೆ ನಿಮ್ ಪರ್ಮಿಷನ್ ಇಲ್ದಲೆ ಏರು ಯಾರು ಒಂದ್ ಹೆಜ್ಜೆ ಕೂಡ ಒಳಗೆ ಇಕ್ಕಂಗಿಲ್ಲ.
ಹೌದೌದು ಹೌದು ಹೌದು ಗೊತ್ತು, ಹೌದು ಹೌದು.
ಅದು ಹೌದಲ್ವಾ? ಮತ್ತೆ ಇದೆಲ್ಲ ದೊಡ್ಡ ಕೆಲಸ ಅಲ್ವಾ ಸರ್? ಇದು ಹೆಂಗ್ ಮಾಡ್ತಾರೆ ಸರ್ ಅವ್ರ ಪರ್ಮಿಷನ್ ಇಲ್ದಲೆ?
ತಪ್ಪು, ಹೌದು. ನ- ಈಗ ನಾನಂತೂ ತಪ್ಪೋದು, ನಾ ತಪ್ಪದು.
ನಾವೇ ಹೇಳ್ತಾ ಇದೀವಲ್ಲಪ್ಪ, ಪರ್ಮಿಷನ್ ತಗೊಂಡು ತಪ್ಪು ಅಂತ.
ಹೇಳೋದಲ್ಲಪ್ಪ, ನೀನ್ ತಪ್ಪು ಅಂತ ಗೊತ್ತಿದ್ರೆ ಹೆಂಗಪ್ಪ ಮಾಡ್ತೀಯಾ?
ಅಪ್ಪ ಅದೇ ಇವಾಗ ನೋಡಪ್ಪ, ಹಿಂದೆ ಹೆಂಗ್ ಮಾಡಿದ್ರು ಹಂಗೆ ಮಾಡ್ಕೊಂಡ್ ಬಂದ್ವಿ ಅಂತ ಅಂದ್ವಲ್ಲಪ್ಪ. ಹಿಂದೆ ತಗೊಂಡೆ ಹಚ್ಚಿಲ್ಲ ಇದು.
ನಮ್ಗೆ ಹಿಂದೆ ಗೊತ್ತಿಲ್ಲ, ನಮ್ಗೆ
ಅದೇ ಅಪ್ಪ, ನೀವು ಹಿಂದೆದೆಲ್ಲ
ಮನು
ನಮಗ್ ಗೊತ್ತಿಲ್ಲಪ್ಪ ಹಿಂದೆ ಇದು.
ಬಿಟ್ಬಿಟ್ರಿ, ಇದೊಂದು ಮಾತ್ರ ಮಾತಾಡಿದ್ವಿ.
ಬೆಳ್ಳಿದ್ ಮಾಡ್ಸಿರೋದು ಹೆಚ್ಚು ಕಮ್ಮಿ ಎರಡ್ ಸಾವಿರದ ಏಳು ಎಂಟರಲ್ಲೋ
ಅಣ್ಣ ಇರ್ಲಿ
ಅವಾಗ ನೀನ್
ಹತ್ತು
ಅಣ್ಣ, ಇವಾಗ
ಕೇಳ್ಬೇಕಾಗಿತ್ತಪ್ಪ ಹಂಗಾರೆ,
ಹನ್ನೆರಡು ವರ್ಷ ಆಗೈತೆ.
ಇನ್ನೊಂದಾಗ್ಲಿ ಅಣ್ಣ,
ಅವಾಗ ನೀನ್
ನಾವಿನ್ನೂ ಅವತ್ತಿನ್ನೂ
ಇನ್ನೊಂದಾಗ್ಲಿ ಈಗ ಜೋರ್ ಹೊಡೆದ್ರೆ
ಕೇಳ್ಬೇಕಾಗಿತ್ತು ನಿನಗೆ ಗೊತ್ತಿರೋದು,
ಇರ್ಲಿಲ್ಲ, ಇಷ್ಟೊಂದು ಇದಾಗಿರ್ಲಿಲ್ಲ.
ಬೇರೆ ಬೇರೆ ಎಲ್ಲ ಮಾಡಿರ್ತಾರಪ್ಪ, ಅದನ್ನೆಲ್ಲ ಕೇಳಿಲ್ಲ, ಯಾವ್ದು ಅರ್ಜಿ ಇಲ್ಲ, ಲೆಟ್ರ್ ಇಲ್ಲ.
ನೀನ್ ಕೇಳ್ಬೇಕಾಗಿತ್ತು ನಿನಗೆ ಗೊತ್ತಿದ್ದಿದ್ರೆ. ನಮಗ್ ಗೊತ್ತಿಲ್ಲ ವಿಚಾರ, ನಮ್ಗೆ ಗೊತ್ತಿಲ್ಲ ಅದು.
ನಾನು ಹೇಳ್ತಿರೋದಪ್ಪ ಅದೇ, ಇದೊಂದನ್ನು ಮಾತ್ರ ಎತ್ತುತ್ತಾ ಇದ್ದೀರಾ, ಹಿಂದೆ ಯಾವ
ಕೆಲವೊಂದು ಏನು ಇಷ್ಟೇ ಪ್ರಶ್ನೆ. ನಾನೇ ಅವತ್ತು ಪಾಪ
ನಮಗ್ ಗೊತ್ತಿಲ್ಲ ಯಾವ
ಎತ್ತುತ್ತಾ ಇಲ್ಲ ನೀವು. ಅದನ್ನು ಕೇಳಿ,
ಯಾರೋ ಸಂಖ್ಯೆ ಅಂತ ಬಂದಿದ್ರು,
ವಿಷಯದ ವಿಚಾರ ನಮಗ್ ಗೊತ್ತಿಲ್ಲ.
ಅದನ್ನು ಕೇಳಿ. ಅದೇ
ನಿನಗೆ ಗೊತ್ತದಲ್ವ, ನೀನ್ ಎತ್ಬೇಕಾಯ್ತು ಅವಾಗ
ಹತ್ತು ರಾಜನ್ ಪೂಜೆ ಇತ್ತು,
ಹಿಂಗೆ ಹಿಂಗೆ
ವಿಚಾರ
ಒಂಚೂರು ವಾದ್ಯ ಕಟ್ಟಪ್ಪ ಅಂದೆ.
ಹಿಂದೆ ಅಂತ ಮಾಡ್ಕೊಂಡ್ ಬರ್ತೀವಿ ನಾವು, ಹಿಂದೆ ತರ ಮಾಡ್ಕೊ
ಇಲ್ಲ, ಇವತ್ತು ಹುಲ್ಲೂರಮ್ಮ ಅಂತ ಅಂದ್ರೆ ಹಳೆ ಊರು ಅಂತಿದ್ರು. ಹಿಂದೆ ಒಂದ್ ಕಾಲ ಇತ್ತು, ಹಳೆ ಊರಮ್ಮ ಹುಲ್ಲೂರಮ್ಮ ಎರಡೇ ಹೆಸರು ಹೇಳಿದ್ರು ಹಳೆ ಊರು ಅಂತಿದ್ರು.
ಹ್ಮ್.
ಇವತ್ತು ಅರ್ಧ ಬೆಂಗ್ ಅರ್ಧ ಭಕ್ತಾದಿಗಳಿಗೆ ಹುಲ್ಲೂರಮ್ಮ ಅಂದ್ರೆ ಏನಂತಾರೆ, ರಾಜರಾಜೇಶ್ವರಿ ನಗರನ, ಸುಂಕದಕಟ್ಟೆನಾ, ಮಾಚೋಳ್ಳಿನ, ಆಮೇಲೆ ಇನ್ನೊಂದ್ ಯಾವ್ದೋ ಊರ ಅಂತಾರೆ. ಹಂಗ್ ಮಾಡಂಗಂಟ ಯಾಕೆ ಬೆಳೆಸ್ತಾ ಇದ್ರಿ? ಇಲ್ಲಿ ಇಲ್ಲಿ ಬಿಗಿ ಹೋದಾಗ ಅಲ್ಲಿ ಬೆಳಿತವೆ.
ಯಾರು ಬೆಳೆಸ್ತಾವ್ರು ಗುರು? ಏನ್
ಅಣ್ಣ ಅದೇ ಅಣ್ಣ,
ಈಗ ನಿಮಗೆ ಗೊತ್ತು, ನಿಮಗೆ ಗೊತ್ತು, ನಿಮಗೆ ಗೊತ್ತಿರೋಷ್ಟೇ ನಂಗೆ ಗೊತ್ತಿರೋದು ಕೂಡ.
ಅಂತಲ್ಲ, ಎಲ್ಲರಿಗೂ ಅಷ್ಟೇನೆ. ಯಾರಿಗೂ ಕೂಡ ಇದು ಅಧಿಕಾರ ಇಲ್ಲ ಸರ್.
ನಾ ಏನು ದೇವರಲ್ಲ ನಾನು. ಇವಾಗ ಇವಾಗ ಅಂದ್ಬಿಟ್ರೆ ಇವಾಗ ಇವಾಗೆ ಹತ್ಕೊಂಡಿರಲ್ಲ ಮಾಡೋದಕ್ಕೆ.
ಅಲ್ಲ ಅಲ್ಲ, ನೀವು ಇವ್ರೊಬ್ರಿಗೆ ಹೇಳೋದಲ್ಲ, ಎಲ್ಲರಿಗೂ ಹೇಳ್ಬೇಕು. ಇಲ್ಲಿ ಪೂಜೆ ಮಾಡಕ್ ಬಂದಿರೋರು ಪೂಜೆ ಅಷ್ಟೇ ಮಾಡ್ಬೇಕು.
ಹಾ,
ಹಳೆಯವ್ರಮ್ಮ ಅವ್ರ ಮನೆ ಸೊತ್ತಲ್ಲ, ಅವ್ರ ಇಷ್ಟ ಬಂದಂಗ್ ಬಳಸ್ಕೊಳ್ಳೋದಕ್ಕೆ ಅಲ್ವಾ?
ನಿಮ್ ಒಂದು ಒಂದು ದೂರು ಕೊಡಿ ನೀವು, ದೂರು ಕೊಡಿ, ಎಲ್ಲ ಕೊಡಿ.
ಕೊಡ್ತೀನಿ, ಏನ್ ಬೇಕಾದ್ರೂ ಕೊಡ್ತೀನಿ ಸರ್.
ನೀವು ಏನಿದೆಯೋ ನಿಮ್ಮ ಅಷ್ಟು ಪೂರ್ತಿ ಅದನ್ನ ದೂರು ಕೊಡಿ ನೀವು.
ಅಲ್ಲ ಹೌದಲ್ವಾ? ನೀವು ಅದನ್ನ ಎಲ್ಲರಿಗೂ ತಿಳಿಸ್ಬಿಡಿ ಅಷ್ಟೇನೆ.
ಹ್ಮ್.
ಎಲ್ಲಾ ಎಲ್ಲಾ ಅರ್ಚಕರಿಗೂ ತಿಳಿಸ್ಬಿಡಿ.
ಓಕೆ ಓಕೆ, ದೂರು ಕೊಡಿ ಅದನ್ನ. ಹಾ.
ಯಾರ ಸೊತ್ತು ಅಲ್ಲ ಅದು, ಭಕ್ತಾದಿಗಳು ಬರಬೇಕು, ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು.
ಹ್ಮ್.
ಏನಾದ್ರೂ ಕೊಡುಗೆ ಕೊಡ್ಬೇಕು ಅಂದ್ರೆ ನಿಮ್ ಪರ್ಮಿಷನ್ ಇಲ್ದಲೆ ಏರು ಯಾರು ಒಂದ್ ಹೆಜ್ಜೆ ಕೂಡ ಒಳಗೆ ಇಕ್ಕಂಗಿಲ್ಲ.
ಹೌದೌದು ಹೌದು ಹೌದು ಗೊತ್ತು, ಹೌದು ಹೌದು.
ಅದು ಹೌದಲ್ವಾ? ಮತ್ತೆ ಇದೆಲ್ಲ ದೊಡ್ಡ ಕೆಲಸ ಅಲ್ವಾ ಸರ್? ಇದು ಹೆಂಗ್ ಮಾಡ್ತಾರೆ ಸರ್ ಅವ್ರ ಪರ್ಮಿಷನ್ ಇಲ್ದಲೆ?
ತಪ್ಪು, ಹೌದು. ನ- ಈಗ ನಾನಂತೂ ತಪ್ಪೋದು, ನಾ ತಪ್ಪದು.
ನಾವೇ ಹೇಳ್ತಾ ಇದೀವಲ್ಲಪ್ಪ, ಪರ್ಮಿಷನ್ ತಗೊಂಡು ತಪ್ಪು ಅಂತ.
ಹೇಳೋದಲ್ಲಪ್ಪ, ನೀನ್ ತಪ್ಪು ಅಂತ ಗೊತ್ತಿದ್ರೆ ಹೆಂಗಪ್ಪ ಮಾಡ್ತೀಯಾ?
ಅಪ್ಪ ಅದೇ ಇವಾಗ ನೋಡಪ್ಪ, ಹಿಂದೆ ಹೆಂಗ್ ಮಾಡಿದ್ರು ಹಂಗೆ ಮಾಡ್ಕೊಂಡ್ ಬಂದ್ವಿ ಅಂತ ಅಂದ್ವಲ್ಲಪ್ಪ. ಹಿಂದೆ ತಗೊಂಡೆ ಹಚ್ಚಿಲ್ಲ ಇದು.
ನಮ್ಗೆ ಹಿಂದೆ ಗೊತ್ತಿಲ್ಲ, ನಮ್ಗೆ
ಅದೇ ಅಪ್ಪ, ನೀವು ಹಿಂದೆದೆಲ್ಲ
ಮನು
ನಮಗ್ ಗೊತ್ತಿಲ್ಲಪ್ಪ ಹಿಂದೆ ಇದು.
ಬಿಟ್ಬಿಟ್ರಿ, ಇದೊಂದು ಮಾತ್ರ ಮಾತಾಡಿದ್ವಿ.
ಬೆಳ್ಳಿದ್ ಮಾಡ್ಸಿರೋದು ಹೆಚ್ಚು ಕಮ್ಮಿ ಎರಡ್ ಸಾವಿರದ ಏಳು ಎಂಟರಲ್ಲೋ
ಅಣ್ಣ ಇರ್ಲಿ
ಅವಾಗ ನೀನ್
ಹತ್ತು
ಅಣ್ಣ, ಇವಾಗ
ಕೇಳ್ಬೇಕಾಗಿತ್ತಪ್ಪ ಹಂಗಾರೆ,
ಹನ್ನೆರಡು ವರ್ಷ ಆಗೈತೆ.
ಇನ್ನೊಂದಾಗ್ಲಿ ಅಣ್ಣ,
ನಾವಿನ್ನೂ ಅವತ್ತಿನ್ನೂ
ಅವಾಗ ನೀನ್ ಕೇಳ್ಬೇಕಾಗಿತ್ತು ನಿನಗೆ
ಇನ್ನೊಂದಾಗ್ಲಿ ಈಗ ಜೋರ್ ಹೊಡೆದ್ರೆ
ಇರ್ಲಿಲ್ಲ, ಇಷ್ಟೊಂದು
ಗೊತ್ತಿರೋದು,
ಬೇರೆ ಬೇರೆ ಎಲ್ಲ ಮಾಡಿರ್ತಾರಪ್ಪ,
ಇದಾಗಿರ್ಲಿಲ್ಲ.
ನೀನ್ ಕೇಳ್ಬೇಕಾಗಿತ್ತು ನಿನಗೆ ಗೊತ್ತಿದ್ದಿದ್ರೆ.
ಅದನ್ನೆಲ್ಲ ಕೇಳಿಲ್ಲ, ಯಾವ್ದು ಅರ್ಜಿ ಇಲ್ಲ, ಲೆಟ್ರ್ ಇಲ್ಲ.
ನಮಗ್ ಗೊತ್ತಿಲ್ಲ ವಿಚಾರ, ನಮ್ಗೆ ಗೊತ್ತಿಲ್ಲ ಅದು.
ನಾನು ಹೇಳ್ತಿರೋದಪ್ಪ ಅದೇ, ಇದೊಂದನ್ನು ಮಾತ್ರ ಎತ್ತುತ್ತಾ ಇದ್ದೀರಾ, ಹಿಂದೆ ಯಾವ
ಕೆಲವೊಂದು ಏನು ಇಷ್ಟೇ ಪ್ರಶ್ನೆ. ನಾನೇ ಅವತ್ತು ಪಾಪ
ನಮಗ್
ಎತ್ತುತ್ತಾ ಇಲ್ಲ ನೀವು.
ಯಾರೋ
ಗೊತ್ತಿಲ್ಲ ಯಾವ
ಅದನ್ನು ಕೇಳಿ,
ಸಂಖ್ಯೆ ಅಂತ ಬಂದಿದ್ರು,
ವಿಷಯದ ವಿಚಾರ ನಮ್ಗೆ ಗೊತ್ತಿಲ್ಲ.
ಅದನ್ನು ಕೇಳಿ. ಅದೇ
ನಿನಗೆ ಗೊತ್ತದಲ್ವ, ನೀನ್ ಎತ್ಬೇಕಾಯ್ತು ಅವಾಗ
ಹತ್ತು ರಾಜನ್ ಪೂಜೆ ಇತ್ತು,
ಹಿಂಗೆ ಹಿಂಗೆ
ವಿಚಾರ.
ಒಂಚೂರು ವಾದ್ಯ ಕಟ್ಟಪ್ಪ ಅಂದೆ.
ಹಿಂದೆ ಅಂತ ಮಾಡ್ಕೊಂಡ್ ಬರ್ತೀವಿ ನಾವು, ಹಿಂದೆ ತರ ಮಾಡ್ಕೊಂಡ್ ಬಂದ್ವಿ.
ಇಲ್ಲ, ಈ ಓರ್ ಬೈತಾರೆ, ಈ ಪರ್ಮಿಷನ್ ಕೊಡಲ್ಲ ನಮ್ಗೆ
ಈ ತರ ದೊಡ್ಡ ಹೈಲೈಟ್ ಆಗಿ ಮಾಡ್ತೀರಾ ಅಂತ ನಮಗ್ ಗೊತ್ತಿರ್ಲಿಲ್ಲ, ನಾವು ಕೇಳ್ಕೊಂಡ್ವಲ್ಲ.
ಆಯ್ತಾ, ಮರೆ ನೀರ್ ಹಾಕ್ಲಿಲ್ಲ ಕಣಪ್ಪ.
ಅಂತ ಅಂದ್ರು. ಬೇಜಾರಾಗಲ್ವಾ?
ಹನುಮಂತಿ ಮಗಳಿಗೆ ಮರೆ ನೀರ್ ಹಾಕ್ಲಿಲ್ಲ, ಪರ್ಮಿಷನ್ ಇಲ್ಲ ಅಂತ ಮರೆ ನೀರ್ ಹಾಕ್ಲಿಲ್ಲಪ್ಪ. ಇದೇ ರಘುವಣ್ಣ ಮರೆ ನೀರ್ ಹಾಕ್ಲಿಲ್ಲ ಅದಕ್ಕೆ.
ಅವೆಲ್ಲ ಬೇಜಾರಾಗಲ್ವಾ ಅಂದ್ರು.
ಈಗ ಯಾರ ಪರ ಯಾರ ಪರ ವಿರೋ ಈಗ
ಬೇಡ, ಕಾನೂನು ರೀತಿ ನಾವು ಮುರಿಯೋದ್ ಬೇಡ. ಅಟ್ಲೀಸ್ಟ್ ವಾದ್ಯ ಆನ್ ಟೈಮು ಏಳು ಗಂಟೆಯಿಂದ ಒಂದು ಎಂಟು ಗಂಟೆ ಗಂಟೆ ಒಂದು ವಾದ್ಯ. ಅವ್ರೇನು ಒಳಗಡೆ ಗರ್ಭಗುಡಿ ಕೂತ್ಕೋತಿರ್ಲಿಲ್ಲ, ಆಚೆ ಏನು ಪ್ಯಾಸೇಜ್ ಅಲ್ಲಿ ಕೂತ್ಕೊಳ್ಳೋರು.
ಈಗ ಯಾರ ಪರ ವಿರೋಧ ಬೇಡ.
ನಿಮ್ಗೆ ಯಾಕೆಂದ್ರೆ ನಿಮ್ಗೆ ನಾನ್ ಕಟ್ಟಕ್ಕಾಗಲ್ಲ ವಾದ್ಯ, ಆ ಶಕ್ತಿ ಕೊಟ್ಟಿರೋದು ನಿಮ್ಗೆ ಕೊಟ್ಟವ್ರೆ, ನಿಮ್ ನಾಲ್ಗೆಲ್ಲಿ ನುಡಿಬೇಕು ಅವಳು.
ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ, ಶಿಕ್ಷೆ ಮಾಡಿಸ್ತೀನಿ, ಓಕೆನಾ?
ಹಂಗಿದ್ದಾಗ ಅದನ್ನೂ ಪರ್ಮಿಷನ್ ಬೇಕು ಅಂತೀರಾ? ಇದಕ್ ಇದಕ್ ಪರ್ಮಿಷನ್ ಬೇಕು ಅಂತ ಅನ್ಸ್ಲಿಲ್ವಾ? ಅದೇ ಬೇಜಾರು ಎಲ್ಲರಿಗೂ.
ಗೊತ್ತಾಗಿದೆ ಒಂದ್ಸಲಿ ಪರ್ಮಿಷನ್ ತಗೊಂಡಿದ್ರೆ ಅದು ಗೊತ್ತಾಗಲ್ಲ ಗುರು.
ಅದನ್ನೇ
ಈಗ ಅಂತ್ರ ಕಟ್ಬೇಕಾದ್ರೆ ಕಟ್ಟಂಗಿಲ್ಲ ಅಂತ ನೋಟಿಸ್ ಕೊಟ್ರು, ಅದಕ್ಕೆ ಸ್ಟಾಪ್ ಮಾಡ್ದಪ್ಪ ಪರ್ಮಿಷನ್ ಬೇಕು ಅಂತ. ಇನ್ನೊಂದ್ಸಲಿ ಇವೆಲ್ಲ ಮಾಡಂಗಿಲ್ಲ, ತಡೆ ಹೊಡೆಯಂಗಿಲ್ಲ ಅಂತ, ಅದಕ್ಕೆ ಹೊಡೆಯಂಗಿಲ್ಲ ಇಲ್ಲಿ ಅಂತ ನೋಟಿಸ್ ಕೊಟ್ರು, ಅದಕ್ಕೆ ನಿಲ್ಲಿಸ್ತು.
ಅಲ್ಲಿ ನಿಲ್ಸಿದ್ರೆ ಬೇರೆ ಕಡೆ ಹೊಡಿತಾ ಇದ್ರೆ ಇದ್ದೀರಿ, ಯಾರು ಗ್ರಾಮಸ್ಥರು ನೀವು ಹೊಡಿಬೇಡಿ ಅಂತಾನು ಕೇಳಿ.
ಅಲ್ಲ ಸೊ
ನಿಮ್ಮ ನಾನು ಏನ್ ಹೇಳ್ದೆ ಕೇಳು ಮನುಗೆ, ಮನು ನಾನು ನಾನು ಏನ್ ಹೇಳದ್ನಪ್ಪ, ನಾನು ಇಷ್ಟೇ ಹೇಳಿದ್ದ ಅವನಿಗೆ.
ನಾವೇ ಕಾನೂನಲ್ಲಿ ಕಾನೂನು ದೇವಸ್ಥಾನದಲ್ಲಿ ಹೊಡಿತಾ ಇದೀವಾ? ಕಾನೂನಲ್ಲಿ ದೇವಸ್ಥಾನದಲ್ಲಿ ಹೊಡಿತಾ ಇದೀವಾ?
ನನ್ಗೇನ್ ಬೇಜಾರು ಗೊತ್ತಾ, ಇವತ್ತು ಹುಲ್ಲೂರಮ್ಮ ಅಂತ ಅಂದ್ರೆ ಹಳೆ ಊರು ಅಂತಿದ್ರು.
ಹಾ.
ಹಿಂದೆ ಒಂದ್ ಕಾಲ ಇತ್ತು, ಹಳೆ ಊರಮ್ಮ ಹುಲ್ಲೂರಮ್ಮ ಎರಡೇ ಹೆಸರು ಹೇಳಿದ್ರು ಹಳೆ ಊರು ಅಂತಿದ್ರು.
ಹ್ಮ್.
ಇವತ್ತು ಅರ್ಧ ಬೆಂಗ್ ಅರ್ಧ ಭಕ್ತಾದಿಗಳಿಗೆ ಹುಲ್ಲೂರಮ್ಮ ಅಂದ್ರೆ ಏನಂತಾರೆ, ರಾಜರಾಜೇಶ್ವರಿ ನಗರನ, ಸುಂಕದಕಟ್ಟೆನ, ಮಾಚೋಳ್ಳಿನ, ಆಮೇಲೆ ಇನ್ನೊಂದ್ ಯಾವ್ದೋ ಊರ ಅಂತಾರೆ. ಹಂಗ್ ಮಾಡಂಗಂಟ ಯಾಕೆ ಬೆಳೆಸ್ತಾ ಇದ್ರಿ? ಇಲ್ಲಿ ಇಲ್ಲಿ ಬಿಗಿ ಹೋದಾಗ ಅಲ್ಲಿ ಬೆಳಿತವೆ.
ಯಾರು ಬೆಳೆಸ್ತಾವ್ರು ಗುರು? ಏನ್ ಈಗ?
ಅಣ್ಣ, ಅದೇ ಅಣ್ಣ, ಅಲ್ಲಿ ಹೋಗಿ ಕೇಳ್ದೆ.